ನಾನೇ ಅಂಡರ್ ವರ್ಲ್ಡ್ ಡಾನ್ ಎಂದು ಪ್ರಖ್ಯಾತ ಪಡೆದು ಆ ಸತ್ಯವಂತ ಬ್ರಹ್ಮ ಎದೆ ಗುಂಡಿಗೆ ಗುಂಡಿ ಇಟ್ಟು 1.5 ಕೋಟಿ ಹಣ ಹೊಡೆದುಕೊಂಡು ಬಂದೆ. ಈ ನನ್ನ ಕೊಲೆ ಮಾಡಲು ನೀ ನನ್ನ ಹಿಂದೆ ಬಿದ್ದ ಯಾವ ಡಕಾಯ್ತ ಲೇ ಜಮೀನ್ದಾರ್, ಮುಖ್ಯಮಂತ್ರಿ ನಿನ್ನ ಕೊನೆಗಾಣಿಸುವ ದಿನ ಹತ್ತಿರ ಬಂದಾಯ್ತು.
ಏ ಮಾರಿಗುಡಿ, ಇನ್ನೊಬ್ಬರನ್ನ ಕೊನೆಗಾಣಿಸ್ಕಿಂತ ಮುಂಚಿತವಾಗಿ ನನ್ನ ಕೈಯಲ್ಲಿ ನೀನು ಮಾಯವಾಗುವುದು ಖಂಡಿತ. ಸುಮ್ಮನೆ ನಿನ್ನ ಕೈಯಲ್ಲಿರುವ ಸೂಟ್ ಕೇಸ್ ಕೊಟ್ಟು ನಿನ್ನ ಪ್ರಾಣವನ್ನು ಉಳಿಸ್ಕೋ.
ನೀ ಯಾವ ರೌಡಿಲೇ? ನನ್ನ ಪ್ರಾಣ ತೆಗೆಯುವ ಗಾಂಡುನ ನೀನು. ಸುಮ್ಮನೆ ನನ್ನಿಂದ ಕಣ್ಣ ಮರೆಯಾಗಿ ಬಿಡು.
ಏ ಮಾರಿಗುಡಿ, ಗಾಂಡು ನಾನಲ್ಲಲೇ, ನರಸತ್ತ ನಾಮರ್ದನನ ಮಗ ನೀನು. ಈ ಶಕ್ತಿ ಯಾರು ಗೊತ್ತಾ? ಜಲ್ತೆ ಉಸ್ಕೋ ಆಗ್ कहते हैं, बुझतो उसको राख कहते हैं. शक्ति दिखलाए तो ಅಕ್ಕ ಅಂಡರ್ವರ್ಲ್ಡ್ ಕಾ ಡಾನ್ कहते हैं. ನೆನೆಸಿಕೋ ಮಗನ ನಿನ್ನ ಮನೆ ದೇವರನ್ನ, ನೆನೆಸಿಕೋ ನಿನ್ನ ಹೆತ್ತ ತಂದೆ ತಾಯಿಯನ್ನ. ಇವತ್ತು ನಿನ್ನ ಕೊನೆಯ ದಿನ ಅಷ್ಟೇ ಅಲ್ಲ, ಕೊನೆಯ ಕ್ಷಣ. ಅಂತೂ ಇಂದು ಅಟ್ಟಹಾಸದಲ್ಲಿ ಮೆಟ್ಟವಾಗಿ ಮೆರಿತಾ ಇರುವಂತಹ ಎಲ್ಲ ಖಳನಾಯಕರನ್ನ ಮುಗಿಸಿದ್ದಾಯ್ತು. ಈನ ಮೇಲೆ ಇರಬೇಕಾಗಿದ್ದು ಒಂದೇ ದಾರಿ. ಸಮಾಜದಲ್ಲಿ ಯಾರು ಇನ್ನೊಬ್ಬ ಹೆಣ್ಮಕ್ಕಳ ಶೀಲವನ್ನು ತೆಗಿತಾರೋ ಅಂತವರ ಪ್ರಾಣ ತೆಗೆಯುವುದೇ ಈ ಶಕ್ತಿಯ ಕಾರ್ಯ ಕರ್ತವ್ಯ. ಬರ್ತೀನಿ.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ.